ಮೂರನೇದು Okay, so bottom of the deck Queen of Pentacle ಇರೋದ್ರಿಂದ ನನಗೆ ಯಾವ ಪ್ರೀತಿನೂ ಬೇಡ, ನಾನೊಬ್ಬಳೇ ನಾ ಅಥವಾ ನಾನೊಬ್ಬನೇ ಹೀಗೆ ಇರ್ತೀನಿ, ಅಥವಾ ನೈನ್ ಆಫ್ ವಾಂಡ್ ಇರೋದ್ರಿಂದ ನಾವೊಬ್ಬರೇ ಇರ್ತೀವಿ, ನಾವೊಬ್ಬರೇ ಸುಖವಾಗಿದ್ದೀವಿ ಅನ್ನೋರ ಎನರ್ಜಿ ಕೂಡ ಇಲ್ಲಿ ಇದೆ. ಬಟ್ ನೋಡುವ. ಓಕೆ, ಒಂದು ಎರಡು ಮೂರು ಆಯ್ಕೆ ಮಾಡಿ, ಮೂರೂ ಬೇಕಾದರೆ ಒಂದೂ ಬೇಕಾದರೆ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? The Magician, Two of Wand, Ten of Pentacle ಇದೆ. ಸೊ ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿ ಅರೇಂಜ್ ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಯೂ ಇದೆ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಥವಾ ರಿಲೇಟಿವ್ ಸರ್ಕಲಲ್ಲೇ ನಿಮಗೆ ಮ್ಯಾರೇಜ್ ಆಗತ್ತೆ, ಹ್ಯಾಪಿ ಮ್ಯಾರೇಜ್ ಲೈಫ್ ಆಗಿರುತ್ತೆ. ಇದು ಒಂದು ಡೆಸ್ಟಿನೈಡ್ ಡೆಸ್ಟೈನ್ ಡೆಸ್ಟಿನಿ ಮಾಡಿರುವಂಥ ಮ್ಯಾರೇಜ್ ಆಗಿರುತ್ತೆ ಅನ್ನುವಂಥದ್ದು ಇದೆ. ಮೆಜಿಷಿಯನ್ ಇರೋದ್ರಿಂದ ಇಲ್ಲಿ ನಿಮ್ಮ ಮ್ಯಾರೇಜನ್ನ ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ನೀವು ಡಿಸೈಡ್ ಮಾಡಿದ ರೀತಿಲಿ ನಿಮ್ಮ ಮ್ಯಾರೇಜ್ ಆಗುತ್ತೆ. ಅದು ಅರೇಂಜ್ ಮ್ಯಾರೇಜ್ ಆಗಿರಲಿ, ಲವ್ ಮ್ಯಾರೇಜ್ ಆಗಿರಲಿ, ಅಥವಾ ರೆಸಾರ್ಟ್ ಮ್ಯಾರೇಜ್ ಆಗಿರಲಿ, ಅಥವಾ ಕ್ಯಾಂಪ್ ಒಂದು ರೀತಿ ಇವಾಗ ಮಂತ್ರಮಾಂಗಲ್ಯ ಅಂತ ಮಾಡ್ತಿದ್ರು ಆ ಥರ. ಸೊ ನೀವು ಇಷ್ಟಪಟ್ಟಂತೆ ನಿಮ್ಮ ಮ್ಯಾರೇಜ್ ಆಗುತ್ತೆ. ನೀವು ಹೇಗೆ ಇಷ್ಟಪಡ್ತೀರೋ ಹಾಗೆ ನಿಮ್ಮ ಮ್ಯಾರೇಜ್ ಆಗುತ್ತೆ. ಕಂಗ್ರ್ಯಾಚುಲೇಷನ್. ಬಟ್ ಮನೆಯವರೆಲ್ಲ ಒಪ್ತಾರೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? What A coincidence. ಹೀಗಾಗಬಾರ್ದಾಗಿತ್ತು. ಬಟ್ ನನಗೆ ಪ್ರೀತಿ ಬೇಡ, ಪ್ರೀತಿ ಗೀತಿ ಏನು ಬೇಡ ಅಂತ ಅಂದ್ಕೊಂಡು ರಿಲೇಷನ್ಶಿಪ್ಪು ಎಂಡ್ ಮಾಡಿಕೊಂಡು ಈ ಜೀವನನೇ ಬೇಡ ಅಂತ ಯಾರೋ ಜೀವನ ಬೇಡ ಅನ್ನೋಷ್ಟು ಅಟೆಂಪ್ಟ್ಗಳನ್ನ ಮಾಡಿರೋರಿಗೆ ನಿಮ್ಮ ಜೀವನದಲ್ಲಿ ನಿಮಗೆ ಮೋಸ ಮಾಡಿ ಹೋದಂಥ ವ್ಯಕ್ತಿ ಮತ್ತೆ ಬರ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ಜೊತೆ ನಿಮ್ಮ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಬಹಳಷ್ಟು ಜನ ರಿಲೇಷನ್ಶಿಪ್ ಎಂಡಾಗಿ ಇನ್ನು ಸಿಗೋದೇ ಇಲ್ಲ, ನಾನು ಹೀಗೆ ಇರ್ತೀನಿ, ನನ್ನವರೆಗೂ ಬರೋದಕ್ಕೆ ಯಾರಿಗೂ ತಾಕತ್ತಿಲ್ಲ, ಅಥವಾ ನನ್ನನ್ನು ಮದುವೆ ಆಗೋಕ್ಕೆ ಯಾರಿಗೂ ಏನೇನೋ ವರ್ಡ್ಸ್ ಕೇಳ್ತಾ ಇದೆ. ಇದು ನನ್ನ ವರ್ಡ್ಸ್ ಎಲ್ಲ, ಬೇಜಾರು ಮಾಡ್ಕೊಬೇಡಿ. ಸೊ ಈ ಥರ ಅಂದ್ಕೊಂಡಿರೋರು ಎಲ್ಲರಿಗೂ ಕೂಡ ಉತ್ತರವಾಗಿ ಮ್ಯಾರೇಜ್ ಬರುತ್ತೆ ಅನ್ನುವಂಥದ್ದು ಇದೆ. ನಾನು ಯಾರೂ ಮದುವೆ ಮಾಡ್ಕೊಳ್ಳೋದೇ ಇಲ್ಲ, ನನ್ನನ್ನು ಮದುವೆ ಮಾಡ್ಕೊಳ್ಬೇಕು ಅಂದರೆ ಸಾಕಷ್ಟು ಚಾಲೆಂಜಸ್ನ ಫೇಸ್ ಮಾಡಿಬಿಟ್ಟು ಬರಬೇಕು, ಸಾಕಷ್ಟು ಸಮಸ್ಯೆಗಳು ಇದೆ ಮದುವೆ ಜೀವನದಲ್ಲಿ ಅಂತ ಎದುರಿಸ್ತಾ ಇರೋರಿಗೆ, ಇನ್ನು ಪ್ರೀತಿ ಎಲ್ಲ ಬೇಡ ಅನ್ನೋರಿಗೆ ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಬ್ಬ ವ್ಯಕ್ತಿ ಬಂದು ಮದುವೆ ಮಾಡ್ಕೊಳ್ತಾರೆ. ನಿಮ್ಮ ಡ್ರೀಮ್ ಬಾಯ್ ಅನ್ನುವಂಥ ವ್ಯಕ್ತಿ ಬಂದು ನಿಮ್ಮನ್ನು ಮದುವೆ ಆಗ್ತಾರೆ. ಇದು ಕೂಡ ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಲವ್ ಫೇಲ್ಯೂರ್ ಆಗಿ, ಲವ್ ಬ್ರೇಕಪ್ ಆಗಿ, ಸೂಸೈಡ್ ಅಟೆಂಪ್ಟ್ ಮಾಡಿ, ಅಲ್ಲಿ ಬಿಟ್ಟು ಇಲ್ಲಿ ಬಂದು, ಇಲ್ಲಿ ಬಿಟ್ಟು ಅಲ್ಲಿ ಬಂದು ಎಲ್ಲ ಮುಗಿದು ಹೋದ್ಮೇಲೆ ಸೊ ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಇದೆ. ಸೊ ಸ್ಟಿಲ್ ಸಿಂಗಲ್ ಆಗಿರೋರಿಗೆ ಅರೇಂಜ್ ಮ್ಯಾರೇಜ್ ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. Both will happen, but ninety percent ಇಲ್ಲಿ ಅರೇಂಜ್ ಮ್ಯಾರೇಜೇ ಆಗೋದು. ಒಳ್ಳೆಯದಾಗಲಿ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಫಸ್ಟು ನೀವು ಡಿಸೈಡ್ ಮಾಡಿ, ನೀವು ಸಿಂಗಲ್ ಆಗಿರ್ಬೇಕಾ ಅಥವಾ ಮ್ಯಾರೇಜ್ ಆಗಬೇಕಾ ಅಂತ. ಬಟ್ ಖಂಡಿತವಾಗ್ಲೂ ಫುಲ್ ಕನ್ಫ್ಯೂಷನಲ್ಲಿ ಇದ್ದೀರಾ. ನಿಮಗೆ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಮ್ಯಾರೇಜನ್ನ ನೀವು ಡಿಸೈಡ್ ಮಾಡೋದಿಲ್ಲ, ಬೇರೆ ಯಾರೋ ಡಿಸೈಡ್ ಮಾಡ್ತಾರೆ. ಬಟ್ ಅದು ಲವ್ ಮ್ಯಾರೇಜೇ ಇರುತ್ತೆ. ನೀವು ಇಷ್ಟಪಡೋರ್ಗಿಂತ ನಿಮ್ಮನ್ನು ಇಷ್ಟಪಡೋರನ್ನ ನೀವು ಇಷ್ಟಪಟ್ಟು ಮದುವೆ ಆಗ್ತೀರಾ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಓಕೆ, ಒಂದು ಬೇರೆಯವರ ಇನ್ಫ್ಲೂಯೆನ್ಸ್, ನೋಡಪ್ಪ ಅಥವಾ ನೋಡಮ್ಮ ಇಂಥವ್ರನ್ನ ಮದುವೆ ಆಗು ಅಂತ ಹೇಳ್ತಾರೆ, ಅದನ್ನು ನೀವು ಮದುವೆ ಆಗ್ಬಿಡ್ತೀರಾ. ಆ ಥರ ಇನ್ನೊಬ್ಬರನ್ನ ನಂಬಿ ಅಥವಾ ಇನ್ನೊಬ್ಬರನ್ನ ಇನ್ನೊಬ್ಬರ ಮೇಲಿನ ಪ್ರೀತಿಗೋಸ್ಕರ ನೀವು ಮದುವೆ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ಇದು ನೈಂಟಿ ಲವ್ ಪರ್ಸೆಂಟ್ ಅಂತಲೇ ಹೇಳಬಹುದು, ಯಾಕೆಂದರೆ ಬೇರೆಯವ್ರು ನಿಮ್ಮನ್ನು ಇಷ್ಟಪಟ್ಟಿರ್ತಾರೆ, ಹಾಗಾಗಿ. ಸೊ ಇಲ್ಲಿ ಯೂನಿವರ್ಸ್ ಕೈವಾಡ ತುಂಬ ಇದೆ ಈ ಮೂರರಲ್ಲೂ. ಎಲ್ರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.